Audio Jungle.
ನೀವು ನೋಡ್ತಾ ಇದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ಕರ್ತವ್ಯ ಲೋಪ, ಬೇಜವಾಬ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆ ಹದಗೆಟ್ಟಿದೆ ಎಂದು ಜೆಡಿಎಸ್ ರಾಜ್ಯಾಧ್ಯಕ್ಷ ಹಾಗೂ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ.
ತಾಲೂಕಿನ ವಿವಿಧ ಪ್ರದೇಶದಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ಪರಿಶೀಲಿಸಿದ ನಂತರ ವರದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಮಗಾರಿ ಹೆದ್ದಾರಿ ಅಧಿಕಾರಿಗಳೇ ಕಾರಣರಾಗಿದ್ದಾರೆ ಎಂದು ಹೇಳಿದರು. ಹೆದ್ದಾರಿಯನ್ನು ಪರಿಶೀಲಿಸಿದ್ದೇನೆ. ಈ ಬಗ್ಗೆ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರೊಂದಿಗೆ ಸಮಾಲೋಚನೆ ನಡೆಸುತ್ತೇನೆ ಎಂದು ಹೇಳಿದರು. ಸ್ಥಳ ಪರಿಶೀಲನೆ ಮಾಡುವುದು ಜನಪ್ರತಿನಿಧಿಯಾಗಿ ನನ್ನ ಧರ್ಮ. ನಾನು ಕರ್ನಾಟಕಕ್ಕೆ ಬರ್ತೀನಿ ಎಂದರೆ ಅವರಿಗೆ ಕೈಕಾಲು ನಡುಗುತ್ತೆ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದರು. ಕರ್ನಾಟಕಕ್ಕೆ ನಾನು ಬರುವುದನ್ನೇ ಕಾಂಗ್ರೆಸ್ ಸಹಿಸಲ್ಲ ಅಂದರೆ ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ? ನಾನು ಬರಲೇಬಾರದು ಎನ್ನುವ ರೀತಿ ಕಾಂಗ್ರೆಸ್ ನಾಯಕರು ಹೇಳಿಕೆ ನೀಡುತ್ತಿದ್ದಾರೆ. ಮಂಡ್ಯಗೆ ಹೋದರೂ ಬೇಡ ಅಂತಾರೆ, ಉತ್ತರ ಕರ್ನಾಟಕ ಹೋಗ್ತೀನಿ ಅಂದರೆ ಅಲ್ಲಿಗೂ ಬೇಡ ಅಂತಾರೆ. ಸದ್ಯ ಹಾಸನಕ್ಕೆ ಬರಬೇಡಿ ಅನ್ನಲಿಲ್ಲ ಎಂದು ಗೇಲಿ ಮಾಡಿದರು. ನಾನು ಅಶೋಕ್ ಒಟ್ಟಿಗೆ ಬಂದಿದ್ದೇವೆ. ಇಲ್ಲಿ ಜಿಲ್ಲಾಡಳಿತ ಸೂಕ್ಷ್ಮವಾಗಿ ನೋಡಲು ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ. ನಿನ್ನೆ ಐದು ಕಿಲೋಮೀಟರ್ ಹಿಂದೆ ತಡೆಗೋಡೆ ಇಟ್ಟು ಏನು ಚಿತ್ರಣ ಮಾಡದ ರೀತಿ ಆದೇಶ ಮಾಡಿದ್ದರು. ನಾನು ಯಾರನ್ನೂ ಟೀಕೆ ಮಾಡಲು ಹೋಗಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು ಎಂದರು. ಪಾಪ ಡಿಕೆ ಶಿವಕುಮಾರ್ ಅವರು ಮಿಲಿಟರಿ ತರಬೇಕು ಎಂದು ಹೇಳಿದ್ದಾರೆ. ಈ ರಾಜ್ಯದಲ್ಲಿ ದರೋಡೆ ನಡೆಯುತ್ತಿದೆ. ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೆಯುತ್ತಿದೆ. ದರೋಡೆ ಹೊಡೆದವರನ್ನು ನಿಲ್ಲಿಸಲು ಮಿಲಿಟರಿ ಕರೆತರಲು ಹೇಳಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕ ಶಾಸಕ ಸಿಮೆಂಟ್ ಮಂಜು, ಬೇಲೂರು ಶಾಸಕ ಎಚ್ ಕೆ ಸುರೇಶ್, ಶಾಸಕ ಎಚ್ ಕೆ ಕುಮಾರಸ್ವಾಮಿ, ಜಿಲ್ಲಾಧಿಕಾರಿ ಸತ್ಯಭಾಮ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ತಿಳಿದಂತೆ ಅನೇಕರು ಉಪಸ್ಥಿತರಿದ್ದರು.
ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ. ಆ ದರೋಡೆ ನಿಲ್ಲಿಸ್ಲಿಕ್ಕೆ ಮಿಲಿಟರಿಯನ್ನು ಕರ್ಕೊಂಬರೋಕೆ ಹೇಳಿದ್ರೇನೋ ಗೊತ್ತಿಲ್ಲ ನನಗೆ. ಹಾಂ, ನನಗೆ ನೋಡಿದ್ರಾಗ ಅನ್ನಿಸ್ತದ, ನಾನು ಆ ಥರ ನೋಡಿದ್ರೆ ಅನ್ನಿಸ್ತದ ಡಿಪ್ರೆಷನಲ್ಲಿ ಇದ್ದೀನಿ ಅಂತ. ಇಲ್ಲಿ ನಿನ್ನೆಯ ದಿನ ಮಿಲ್ಟ್ರಿ ತಗೊಂಬರ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳ್ತಾ ಇದ್ದೇನೆ. ಪಾಪ ಮಿಲ್ಟ್ರಿನ ತರಬೇಕು ಅಂತ ಯಾಕೆ ಹೇಳಿದ್ರು ಅನ್ನೋದು ನನಗಿನ್ನೂ ಯೋಚನೆ ಮಾಡ್ತಾ ಇದ್ದೇನೆ. ಕೆಲ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ ಅದೆಲ್ಲ ಆಮೇಲೆಲ್ಲ ಹಾಸನದಲ್ಲೇ ಮಾತಾಡೋಣಂತ. ಅದರಿಂದ ಇಲ್ಲಿ ಇವತ್ತು ಸರ್ಕಾರದ ಎನ್ ಡಿ ಆರ್ ಎಫ್ ಯಾರಿಂದ ಬರ್ತಾರೆ? ಎನ್ ಡಿ ಆರ್ ಎಫ್ನವ್ರು ಇಂಥ ಸಂದರ್ಭದಲ್ಲಿ ಬಂದು ಕೆಲಸ ಮಾಡೋದು ಯಾವ ಅಧೀನದಲ್ಲಿದೆ ಇದು ಎನ್ ಡಿ ಆರ್ ಎಫು? ಇಷ್ಟು ಅರ್ಥ ಮಾಡ್ಕೊಳ್ಳೋದೇ ಇದ್ದರೆ ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದರೆ ಮತ್ತು ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನೆ ಅವ್ರ ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿ. ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ, ಒಬ್ಬ ಜನಪ್ರತಿನಿಧಿಯಾಗಿ. ಮಂಡ್ಯಾಗ ಹೋದರೂ ಬೇಡ ಅಂತಾರೆ ಹೋಗೋದು, ಉತ್ತರ ಕನ್ನಡಕ್ಕೆ ಹೋಗ್ತೀನಿ ಅಂದರೆ ಅಲ್ಲೂ ಬೇಡ ಅಂತಾರೆ. ಸದ್ಯ ಇಲ್ಲಿಗೆ ಹಾಸನದವ್ರು ಬರಬೇಡಿ ಅಂತ ಹೇಳಿಲ್ಲ. ಇದೊಂದು ಸತ್ಯ ಇಲ್ಲೂ ಇವತ್ತು ಹಾಂ ಅದೇನೋ ಅವ್ರನ್ನೇ ಕೇಳಬೇಕು.
ಏನು ಏನು ಕಾರಣ ಇರ್ಬೋದು? ಏನು ಕಾರಣ ಇರ್ಬೋದು ಕುಮಾರಸ್ವಾಮಿ?
ಬರ್ ನಾನು ಬಂದು ಅವ್ರದ್ದು ಏನೋ ಅವ್ರು ನಾನು ಬರ್ತೀನಿ ಅಂದರೆ ಕರ್ನಾಟಕಕ್ಕೆ ಬಹುಶಃ ಅವ್ರ ಕೈ ಕಾಲು ನಡುಗುತ್ತೆ ಅಂತ ಕಾಣಿಸ್ತದೆ. ಮಾತಾಡೋಣ ಬನ್ನಿ ಅಮ್ಮ.
ಸರ್, ಈಗ ಸರ್ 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 ರಸ್ತೆ ನೋಡಿದ್ರಿ
ನೈಂಟಿ ಡಿಗ್ರಿ ಕಟ್ ಆಗಿದೆ ಎಲ್ಲ ಕಡೆ, ಸುಮಾರು ಕಡೆ ರಸ್ತೆ.
ಅದಕ್ಕೆ ವೈಜ್ಞಾನಿಕವಾಗಿ ತಪ್ಪಾಗಿದೆ ಇದು. ಎಂಥವ್ರಿಗೂ ಇದರ ತಾಂತ್ರಿಕತೆ ಇಲ್ಲದೆ ಇರ್ತಕ್ಕಂಥವ್ರಿಗೂ, ಅದರ ಬಗ್ಗೆ ಅದರ ಅನುಭವ ಇಲ್ಲದೆ ಇರ್ತಕ್ಕಂಥವ್ರಿಗೂ ಇಲ್ಲಿ ಅರ್ಥ ಆಗ್ತದೆ. ಅದರಿಂದ ಇವತ್ತು ಗಡ್ಕರಿ ಅವರ ಗಮನಕ್ಕೆ ತರ್ತೇನೆ. ಗಡ್ಕರಿ ಅವರ ಗಮನಕ್ಕೆ ತಂದು ಇಲ್ಲಿ ಯಾವ ರೀತಿ ಕೆಲಸ ನಡೀತಿದೆ ಒಂದು ಸಲ ಅವರು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದು, ಅಲ್ಲಿ ಕೇಂದ್ರದ ಹಿರಿಯ ಅಧಿಕಾರಿಗಳನ್ನು ಕರ್ಕೊಂಬಂದು ಇಲ್ಲಿ ಕೆಲಸ ನಡೆ ಒಂದು ಸಲ ಏನು ನಡೀತಾ ಇದೆ ಅಂತಕ್ಕಂಥದ್ದು ನೋಡಬೇಕು ಅಂತಕ್ಕಂಥದ್ದು ಮನವಿ ಮಾಡ್ತೀನಿ.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸರ್ ಮೂರು ಹಂತದಲ್ಲಿ ಪರಿಹಾರವನ್ನು ಕೊಡ್ತಾ ಇದ್ರು. ಮನೆ ಕಳ್ಕೊಂಡ್ರೆ ಒಂದು ಹಂತ, ಜೊತೆಗೆ ಸಂಪೂರ್ಣ ಮನೆ ಹಾಳಾದ್ರೆ ಒಂದು ಹಂತ. ಈ ಎಲ್ಲ ಪರಿಹಾರಗಳನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಗ ಕಡಿತ ಮಾಡಿದ್ದಾರೆ ಅಂತ.
ಭಾಗಶಃ ಹಾನಿಗೆ.
ಐದು ಲಕ್ಷದ್ದು, ಮೂರು ಲಕ್ಷದ್ದು
ಹಿಂದೆ ಯಡಿಯೂರಪ್ಪನವರ ಕಾಲದಲ್ಲಿ ಮೂರು ಹಂತಗಳಲ್ಲಿ, ಅಂದರೆ ಒಂದು ಲಕ್ಷ ಪ್ರಾರಂಭಿಕ ಹಂತದಲ್ಲಿ ಫೌಂಡೇಶನ್ ಹಾಕಲಿಕ್ಕೆ, ನಂತರ ಎರಡನೇ ಹಂತದಲ್ಲಿ ಎರಡು ಲಕ್ಷ, ಐದು ಲಕ್ಷ ರೂಪಾಯಿಗಳು ಕೊಡ್ತಕ್ಕಂಥದ್ದು ಅವತ್ತು ತೀರ್ಮಾನ ಮಾಡಿದರು. ಆದರೆ ಅದರ ಬಗ್ಗೆ ಇನ್ನೂ ಕಾರ್ಯರೂಪಕ್ಕೆ ಬರಲಿಲ್ಲ ಅಂತಕ್ಕಂಥದ್ದು ಒಂದು ಲೋಪಗಳು ಇದೆ ಅಂತಕ್ಕಂಥದ್ದು ಹೇಳ್ತಾರೆ. ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಸರ್ಕಾರಕ್ಕೆ ವಿಶೇಷವಾಗಿ ಕೊಡಗು ಮತ್ತು ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮನೆಗಳು ಬಿದ್ದಿದೆ, ಭಾಳ ಕಡೆ ಮನೆ ಬಿದ್ದಿದೆ. ತಕ್ಷಣ ಅದಕ್ಕೆ ಪರಿಹಾರವನ್ನು ಕಲ್ಪಿಸ್ತಕ್ಕಂಥದ್ದು ಸೂಕ್ತ.
ಸರ್, ಆ ಸಿಸ್ಟಮ್ ಅನ್ನ ಬ್ರೇಕ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯ ಸರ್ಕಾರದಲ್ಲಿ.
ಸರ್, ಈಗ ಸರ್ ನಿತಿನ್ ನಿತಿನ್ ಗಡ್ಕರಿ ಅವರು ಸರ್
ಆ ಸಿಸ್ಟಮ್ ಏನಿತ್ತು ಐದು ಲಕ್ಷ ಕಳ್ಕೊಂಡು
ನ ಇಲ್ಲ, ಅದು ಅದು ಒಂದು ಆಗಲೇ ಸರ್ಕಾರದ ತೀರ್ಮಾನ ಮೊದಲೇ ಮಾಡಿದ್ದಾರೆ. ಆ ತೀರ್ಮಾನ ಹಿಂದೆ ಈ ಸರ್ಕಾರ ಬಂದ ಮೇಲೆ ಅದನ್ನು ವಾಪಸ್ ಪಡೆದಿರ್ತಕ್ಕಂಥದ್ದು ನನಗೆ ಗೊತ್ತಿಲ್ಲ, ಅದು ಚೆಕ್ ಮಾಡ್ತೀನಿ.
ಸರ್ ನಿತಿನ್ ಗಡ್ಕರಿ ಅವರು ಸರ್ ಈ ರೋಡ್ ಈ ರಸ್ತೆಯನ್ನ ಟನಲ್ ಮಾಡಲಿಕ್ಕೆ ಒಂದು ಪ್ರಸ್ತಾಪ ಮಾಡಿದ್ರು ಸರ್. ನೀವು ಅದ್ರ ವಿಚಾರವಾಗಿ ಏನು ಮಾತಾಡ್ತೀರಾ?
ಮೊನ್ನೆಯೂ ಮೊನ್ನೆಯೂ ಸಹ ನಾನು ಅವರು ಕ್ಯಾಬಿನೆಟ್ಗೆ ಹೋಗೋದಕ್ಕಿಂತ ಮುಂಚೆ ಕ್ಯಾಬಿನೆಟ್ ಮೀಟಿಂಗ್ ಏನಿತ್ತು ಶುಕ್ರವಾರ, ಗುರುವಾರ ಬೆಳಿಗ್ಗೆ ನಾನು ಅವರು ಸುದೀರ್ಘವಾಗಿ ಮಾತನಾಡಿದ್ದೇವೆ. ಈ ಟನಲ್ ಟನಲ್ ರೋಡ್ ವಿಷಯದಲ್ಲಿ ಅವರು ನನ್ನ ಜೊತೆ ಸುದೀರ್ಘವಾಗಿ ಮಾತನಾಡಿದರು.
ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲಿ ಅರಣ್ಯ ಇಲಾಖೆಯ ಸಮಸ್ಯೆ ಏನಿದೆ, ಪರ್ಮಿಷನ್ ಕೊಡದೇ ಇರತಕ್ಕಂಥ ಅನುಮತಿಗೆ ಸಮಸ್ಯೆಗಳನ್ನು ಅವ್ರು ಹೇಳ್ತಾಯಿದ್ರು. ಇಲ್ಲಿ ಒಂದು ಟನಲ್ ರೋಡನ್ನು ನಾವು ಮಾಡೋದ್ರಿಂದ ಇವತ್ತು ಈ ಒಂದು ಪ್ರಕೃತಿಯ ಮೇಲೆ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸ್ಬೋದು. ಮತ್ತು ಮಂಗಳೂರಿನ ಪೋರ್ಟ್ ಏನಿದೆ, ಇವತ್ತು ದೊಡ್ಡ ಮಟ್ಟದಲ್ಲಿ ವಾಣಿಜ್ಯ ಚಟುವಟಿಕೆಗಳು ಆರ್ಥಿಕವಾಗಿ ಕರ್ನಾಟಕದಲ್ಲಿ ಬೆಳೀಲಿಕ್ಕೆ ಅವಕಾಶಗಳಿದೆ. ಈಗೆಲ್ಲ ನಾವು ತಮಿಳ್ನಾಡು ಮೇಲೆ ಡಿಪೆಂಡ್ ಆಗಿದ್ದೀವಿ, ಅಲ್ಲಿ ಪೋರ್ಟ್ಗೆ ಬ ಹೋಗಬೇಕು ಸರಕುಗಳೆಲ್ಲ. ಇಲ್ಲಿ ಇದು ಮಾಡೋದ್ರಿಂದ, ನಮ್ಮ ಟನಲ್ ರೋಡ್ ಮಾಡೋದ್ರಿಂದ ಮುಂದೆ ಕರ್ನಾಟಕಕ್ಕೆ ತುಂಬ ಒಳ್ಳೆಯ ಒಂದು ವಾಣಿಜ್ಯ ಚಟುವಟಿಕೆಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇದರ ಬಗ್ಗೆ ನೋಡೋಣ ಮುಂದಿನ ದಿನಗಳಲ್ಲಿ. ಈ ಒಂದು ಟನಲ್ ರೋಡ್ ಮಾಡ್ತಕ್ಕಂಥ ಭಾಳ ವರ್ಷಗಳಿಂದ ಚರ್ಚೆ ಅಂತಲೇ ಇದೆ, ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ರಾಷ್ಟ್ರೀಯ ಹೆದ್ದಾರಿ
ಸರ್ ಇದು ಸರ್ ರಾಷ್ಟ್ರೀಯ
ಹ್ಞೂ
ಅಧಿಕಾರಿಗಳು ಈ ಪ್ರಕರಣ, ಈ ವಿಚಾರವನ್ನ ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಜೊತೆಗೆ ಇದಕ್ಕೂ ನಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯ ವರ್ತನೆ ತೋರಿಸ್ತಾರಂತ
ಅದಕ್ಕೋಸ್ಕರಲೇ ಅದಕ್ಕೋಸ್ಕರಲೇ ಇವತ್ತು ಬಂದಿದ್ದೇನೆ. ಇಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ನಾನು ಅಶೋಕ್ ಅವರು ಇಬ್ಬರೂ ಬಂದು ಈಗೇನು ಪರಿಶೀಲನೆ ಮಾಡಿದ್ದೇವೆ. ನಾನು ದೆಹಲಿಗೆ ಮತ್ತೆ ನಾಳೆ ಏನು ಹೋಗ್ತಾ ಇದ್ದೇನೆ. ಹೋದ ತಕ್ಷಣವೇ ಗಡ್ಕರಿ ಅವರಿಗೆ ಒಂದು ಎಲ್ಲರ ಹಿರಿಯ ಅಧಿಕಾರಿಗಳ ಸಭೆ ಕರೀಲಿಕ್ಕೆ ಹೇಳ್ತೀನಿ. ಎನ್ ಎಚ್ ಐ ಅವ್ರನ್ನ ಕರ್ ಚರ್ಚೆ ಮಾಡಿ ಇದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಮಯ ನಿಗದಿ ಮಾಡಿ ಅವರೆಲ್ಲರ ಜೊತೆಯಲ್ಲೂ ಇನ್ನೊಂದು ಸಾರಿ ಅವ್ರನ್ನೇ ಮುಖ್ಯ ನಮ್ಮ ಮಂತ್ರಿಗಳನ್ನೇ ಕರ್ಕೊಂಬರ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ಏಳು ವರ್ಷ ಆಯ್ತು ಸರ್ ಈ ಕಾಮಗಾರಿ ಶುರುವಾಗಿ, ಇನ್ನೂ ಕೂಡ ಮುಗಿತಾ ಇಲ್ಲ. ಇನ್ನು ಸದ್ಯಕ್ಕೆ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಸರ್ ಸಿಚುವೇಶನ್ ಏನಿದೆ ಅಂತೇಳಿ. ಇಷ್ಟು ವರ್ಷ ಬೇಕಾ?
ಒಂದು ನಿಮಿಷ ತಮ್ಮ ಮಾಹಿತಿಗೆ, ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪಿ ಡಿ ಬಿಟ್ಟರೆ ಒಬ್ಬರೇ ಒಬ್ಬ ಎ
ಹ್ಞೂ ಹ್ಞೂ ಇಲ್ಲಿ ಯಾರೂ ಇಲ್ಲ ಇಲ್ಲಿ.
ಇದಕ್ಕೆ ಯಾರು ಇದು ಕೇಳಬೇಕು ಅಂದ್ರೆ ಅವ್ರನ್ನೇ ಕೇಳಬೇಕು, ಅವರು ಇಲ್ಲಿರಲ್ಲ.
ಡಬ್ಲ್ಯೂ ಎ ಇಲ್ಲ ಸರ್ ಇಲ್ಲಿ. ಬರೀ ಕಾಂಟ್ರಾಕ್ಟರ್ಸೇ ಮಾಡ್ತಿದ್ದಾರೆ ಸರ್.
ಹ್ಞೂ
ಅದು ಒಂದು ಲ್ಯಾಕೋನ ಇದೆ, ಅದೇ ಮೇನ್ ಲ್ಯಾಕೋನ.
ಮ್ಯಾನ್ ಮೇಡ್.
ನಾನು ಹೇಳಿದ್ನಲ್ಲ ಇಲ್ಲಿ, ನಾನು ಅದನ್ನೇ ಮೊದಲೇ ಹೇಳಿದ್ದು, ಇಲ್ಲಿ ಕೆಲಸದಲ್ಲೂ ಕಳಪೆ ಕಾಮಗಾರಿ ಅಂತಕ್ಕಂದ್ರೆ ಮೊದಲೇ ಹೇಳಿದೆ. ಅದಕ್ಕೇ ಇದೆಲ್ಲವನ್ನು ಸರಿಪಡಿಸ್ಲಿಕ್ಕೆ ಕೇಂದ್ರ ಸರ್ಕಾರದ ಜೊತೆಲೂ ಚರ್ಚೆ ಮಾಡಬೇಕು, ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿ ಗಡ್ಕರಿಯವ್ರ ಜೊತೆಲಿ ಚರ್ಚೆ ಮಾಡ್ತೀವಿ.
ಓಕೆ.
ಸರ್ ಒಂದು ಸರ್.